ಕರ್ನಾಟಕ ರಾಜ್ಯದ ಸರ್ಕಾರ ನಾಳೆ ದಿವಸ ಅಂದರೆ ಹೈದರಾಬಾದ್ ಕರ್ನಾಟಕ ಸ್ವತಂತ್ರದ ಮೊದಲನೇ ದಿವಸ 17ನೇ ತಾರೀಕು ಸೆಪ್ಟೆಂಬರ್ ರಾಜ್ಯ ಸರ್ಕಾರದ ಕ್ಯಾಬಿನೆಟ್ಟು ನಾಳೆ ಗುಲ್ಬರ್ಗಾದಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ತಿಳಿದು ನಮಗೆ ಭಾಳ ಸಂತೋಷ ಆಯಿತು. ಆಗಬೇಕಾದಂಥದ್ದು kalyana karnataka ದಲ್ಲಿ ಏನೇನು ಬೇಡಿಕೆಗಳಿದ್ದಾವೆ, ಏನೇನು ಕೊರತೆಗಳಿದ್ದಾವೆ, ಆ ಎಲ್ಲ ಕೊರತೆಗಳನ್ನು ನಿವಾರಿಸುವಂಥ ಕೆಲಸವನ್ನು ಈ ಕ್ಯಾಬಿನೆಟ್ನಲ್ಲಿ ತೆಗೆದುಕೊಂಡ್ರೆ ಒಳ್ಳೆಯದು ಅಂಥೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಸರ್ಕಾರದ ಗಮನಕ್ಕೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಭಾಳ ಪ್ರಮುಖವಾದಂಥ ಉದ್ದೇಶ ನಮ್ಮ ಆರ್ಟಿಕಲ್ 371J ಬಗ್ಗೆ. ಈಗಾಗಲೇ kalyana karnataka ಭಾಗದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹೋರಾಟಗಳಾದವು. ಯಾದಗಿರಿ ತಾಲೂಕಿನಲ್ಲಿ ಪಾದಯಾತ್ರೆಯೂ ಕೂಡ ಆಯಿತು. ಆದರೂ ಕೂಡ ಸರ್ಕಾರ ಅದರ ಬಗ್ಗೆ ಹೆಚ್ಚಿನ ಗಮನ ಹರಿಸಿಲ್ಲ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿರತಕ್ಕಂಥದ್ದು. ನಾವು ನಿಯೋಗ ತಗೊಂಡು ಬೆಂಗಳೂರಿಗೆ ಹೋಗಬೇಕು, ಮುಖ್ಯಮಂತ್ರಿಗಳ ಜೊತೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರಿಗಳ ಜೊತೆ ಚರ್ಚೆ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದರೂ ಕೂಡ ನಮ್ಮನ್ನು ಕೆಲವು ಶಾಸಕರು ದಾರಿ ತಪ್ಪಿಸಿದ್ರು ಅಂತ ನನಗನ್ನಿಸ್ತದೆ. ಯಾಕಂದರೆ ಒಂದ್ಸಲ ಗುಲ್ಬರ್ಗಾದಲ್ಲಿ ಎಲ್ಲರೂ ಬರ್ತಾರೆ, ಅಲ್ಲಿಗೆ ಹೋಗೋಣ ಅಂತಂದರು. ಇಲ್ಲ ಬೆಂಗಳೂರಿಗೆ ಹೋಗೋದು ಬೇಡ, ನಾವು ಮಾತಾಡ್ತೀವಿ, ನೋಡೋಣ, ಮಾತಾಡಿ ನಾವು ಮಾಡಿಸ್ತೀವಿ ಅಂತ ಹೇಳಿದರು. ಹಾಗಾಗಿ ನಾವು ಯಾರೂ ಕೂಡ ಒಂದು ನಿಯೋಗ ತಗೊಂಡು ಹೋಗ್ಲಿಕ್ಕೆ ಆಗಲಿಲ್ಲ. ನಾನು ಗುಲ್ಬರ್ಗಾದವರು ಕೂಡ ಸಂಪರ್ಕದಲ್ಲಿದ್ದೆ, ರಾಯಚೂರವ್ರು ಕೂಡ ಸಂಪರ್ಕದಲ್ಲಿದ್ದೆ. ಈ ರೀತಿ ಎಲ್ಲರೂ ಸೇರಿ ಒಂದ್ಸಲ ಹೋದ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡಿದ್ವಿ, ಅದು ಆಗಲಿಲ್ಲ. ಆದರೆ ಇವತ್ತು ನಾಳೆ ಕ್ಯಾಬಿನೆಟ್ ಅಲ್ಲಿರೋದ್ರಿಂದ, ಗುಲ್ಬರ್ಗಾದಲ್ಲಿ ಕ್ಯಾಬಿನೆಟ್ ಇರೋದ್ರಿಂದ ನಾನು ಸರ್ಕಾರದ ಗಮನಕ್ಕೆ ತರಬೇಕು ತಮ್ಮ ಮಾಧ್ಯಮದ ಮೂಲಕ ಅಂಥೇಳಿ ಇವತ್ತು ಈ ಒಂದು ಪ್ರೆಸ್ ಮೀಟನ್ನು ಕರೆದಿರ್ತಕ್ಕಂಥದ್ದು. ನಮ್ಮ ಪ್ರಮುಖವಾದಂಥ ಬೇಡಿಕೆಗಳು ಸಂವಿಧಾನ 371J ಒಂದು ಅನುಷ್ಠಾನ ಸಮಿತಿ ರಚನೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಆ ದಿವಸ ಮಾಡಿದ್ವಿ. ಯಾಕಂದರೆ ಅದು ಇವತ್ತಿಗೂ ಸ್ವಲ್ಪ ಗೊಂದಲಗೂಡಾಗಿರ್ತಕ್ಕಂಥದ್ದು. ಇವತ್ತೇನೋ ನಮ್ಮ ಭಾಗದವರು ಮಂತ್ರಿ ಇದ್ದಾರೆ ಖರ್ಗೆ ಅವರು, ಆ ಖರ್ಗೆ ಅವ್ರ ಕೈಯಲ್ಲಿ ಆ ಖಾತೆ ಇದೆ. ಹಿಂದೇನಾಗಿದೆ ಅಂತಂದರೆ ಬೇರೆ ಭಾಗದವ್ರ ಕೈಯಲ್ಲಿ ಆ ಖಾತೆ ಹೋದಾಗ ಆ ಭಾಗದ ಜನರ ಹಿತ ಕಾಯಲಿಕ್ಕೋಸ್ಕರ ಆ ಒಂದು ಆರ್ಟಿಕಲ್ 371 ವಿಚಾರದಲ್ಲಿ ಬರುವಂಥ ಕೆಲವೊಂದು ಸಂದರ್ಭದಲ್ಲಿ ಭಾಳಷ್ಟು ಬದಲಾವಣೆ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಆ ಭಾಗದ ಜನರ ಒತ್ತಡಕ್ಕೆ ರಾಜಕಾರಣಿಗಳು ಒಳಗಾಗೋದು ಸಹಜ ಆಗಿದ್ದರೂ ಕೂಡ ಈ ಭಾಗದ ಈ ಒಂದು ಅನುಚ್ಛೇದ ಕುರಿತು ಸಮಿತಿ ಅಧ್ಯಕ್ಷರಾಗಿ ಎಚ್.ಕೆ. ಪಾಟೀಲ್ರವರು ಇದರ ಅನುಪಾಲನಾ ವರದಿಯನ್ನು ಸಂಪೂರ್ಣವಾಗಿ ಕೊಟ್ಟಂಥ ಕೆ.ಎಚ್. ಪಾಟೀಲ್ರೇ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿರ್ತಕ್ಕಂಥದ್ದು ತಮ್ಮೆಲ್ಲರ ಗಮನಕ್ಕೆ ಹಿಂದೆ ನಾವು ಹೇಳಿರ್ತಕ್ಕಂಥದ್ದು. ಹಾಗಾಗಿ ಇದು ಕಾರಜೋಳ ಸಂದರ್ಭ ಇರ್ಬೋದು, ರಾಮುಲು ಸಂದರ್ಭ ಇರ್ಬೋದು, ಎಚ್.ಕೆ. ಪಾಟೀಲ್ರ ಪತ್ರ ಇರ್ಬೋದು, ಈ ರೀತಿ ಗೊಂದಲಗೂಡಾಗಿರೋದ್ರಿಂದ ಇದನ್ನು ಸಂಪೂರ್ಣವಾಗಿ ನಮ್ಮ ಬೇಡಿಕೆ ಏನಿದೆ, ತೊಂದರೆಗಳೇನಿದ್ದಾವೆ ಅದನ್ನೆಲ್ಲವನ್ನು ಪರಿಹಾರ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಹೋರಾಟದ ಮೂಲಕ ಸರ್ಕಾರಕ್ಕೆ ಕಳಿಸಲಾಗಿತ್ತು. ಹಾಗಾಗಿ ಇವತ್ತು ನಮ್ಮ ಬೇಡಿಕೆಗಳೇನಿದ್ದಾವೆ ಇದರಲ್ಲಿ ಒಂದು ಅನುಷ್ಠಾನ ಸಮಿತಿಯನ್ನು ಬೇರೆ ರಚನೆ ಮಾಡಬೇಕು ಅಂತಕ್ಕಂಥದ್ದು ಒಂದಿದೆ. ಮತ್ತು ಎರಡನೇದು ಭಾಳ ಪ್ರಮುಖವಾಗಿ ನಮ್ಮ ಭಾಗದ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಕ್ಕಂಥದ್ದು ಏನು ಅಂತಂದರೆ, ನೇಮಕಾತಿ, ಸರ್ಕಾರಿ ಹುದ್ದೆಗಳ ನೇಮಕಾತಿ ಸಂದರ್ಭದಲ್ಲಿ ಏನು ಮೆರಿಟ್ ಬಂದಿರತಕ್ಕಂಥವ್ರನ್ನ ಸರ್ಕಾರಿ ನೇಮಕಾತಿ ಕಾಯ್ದೆ ಪ್ರಕಾರ ಮೆರಿಟ್ ಲಿಸ್ಟ್ಗೆ ತಗೊಳ್ಬೇಕು, ಜನರಲ್ ಲಿಸ್ಟ್ಗೆ. ಆದರೆ ಈ ಅನುಷ್ಠಾನ ಸಮಿತಿಯವರು ಅಥವಾ ಸಂಬಂಧಪಟ್ಟಂಥ ಮಂತ್ರಿಗಳು ಒಂದು ಆದೇಶ ಹೊರಡಿಸಿ ಹಿಂದೆ ನಮ್ಮ ಅಭ್ಯರ್ಥಿಗಳಿಗೆ ನಿಮಗೆ kalyana karnataka ದ ಬೇಕಾ ಅಥವಾ ಹೊರಗಡೆ ಬೇಕಾ ಅಂತಕ್ಕಂಥ ಪ್ರಶ್ನೆಯನ್ನು ಮುಂದಿಟ್ಟು ಭಾಳ ಗೊಂದಲಕ್ಕೀಡು ಮಾಡಿರ್ತಕ್ಕಂಥ ಒಂದು ಪ್ರಸಂಗ. ಹಾಗಾಗಿ ನಮ್ಮದು ಒತ್ತಾಯ ಇಷ್ಟೇ, ಮೆರಿಟ್ ವಿದ್ಯಾರ್ಥಿಗಳನ್ನು, ಉತ್ತಮ ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಸರ್ಕಾರದ ಕಾಯ್ದೆ ಅನ್ವಯ ಅವ್ರನ್ನ ಜನರಲ್ ಸೀಟಿಗೆ ತಗೊಳ್ಬೇಕು. ಅದು ಕಾಯ್ದೆ ಉಲ್ಲಂಘನೆ ಆಗಲ್ಲ. ಅದು ಈ HKಯಲ್ಲಿ ತಗೊಳ್ತಕ್ಕಂಥದ್ದು ಒಂದು ಮೊದಲ ಪದ್ಧತಿ ಇತ್ತು, ಅದು ಅದನ್ನೇ ಮುಂದುವರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಎರಡನೇದು, ಈ 8% ಹೊರ ಜಿಲ್ಲೆಗಳಲ್ಲಿ, ನಮ್ಮ kalyana karnataka ಬಿಟ್ಟು ಹೊರ ಜಿಲ್ಲೆಗಳಲ್ಲಿ ಬರುವಂಥ 8% ನೇಮಕಾತಿ ಏನಿದೆ ಅದು ಎಲ್ಲೂ ಕೂಡ ಆಗ್ತಾ ಇಲ್ಲ. ಭಾಳಷ್ಟು ಶಿಕ್ಷಣ ಸಂಸ್ಥೆಗಳು ಸ್ಟೇ ತಂದಿದ್ದಾವೆ, ಕೋರ್ಟ್ನಲ್ಲಿ ಎಲ್ಲ ಪೆಂಡಿಂಗ್ ಇದ್ದಾವೆ. ಹಾಗಾಗಿ ಅದನ್ನು ಕೂಡ ಸರ್ಕಾರ ಗಮನ ಹರಿಸಬೇಕು. ಅದಕ್ಕೆ ನಿಮ್ಮ ಕಾನೂನು ವಿಭಾಗಕ್ಕೆ ಒತ್ತು ಕೊಟ್ಟು ಅವೆಲ್ಲವನ್ನು ಕೂಡ ವೇಕೇಟ್ ಮಾಡಿಸ್ಬೇಕು ಅಂತೇಳಿ ನಮ್ಮ ಬೇಡಿಕೆಗಳನ್ನು ಇಟ್ಟಿದ್ವಿ. ಅದು ಕೂಡ ಇನ್ನೂ ಯಾವುದೂ ಜಾರಿಗೆ ಬಂದಿಲ್ಲ. ಹಾಗಾಗಿ ಪೋಸ್ಟ್ಗಳಲ್ಲಿ ಬರ್ತಕ್ಕಂಥ ಪ್ರಮೋಷನ್ನು ಅದು ಆ್ಯಸ್ it is ಆಗುತ್ತೆ ಅನ್ನುವಂಥದ್ದು. ಆದರೆ ಕರ್ನಾಟಕ ಉಳಿದ ಭಾಗದಲ್ಲಿ ಏನು ಪ್ರಮೋಷನ್ ಆಗ್ತವೆ ಅವು ಕೂಡ ಯಾವ ಗಣನೆ ಆಗ್ತಾ ಇಲ್ಲ. ಅಥವಾ 8% ನಮಗೇನು ಮೀಸಲಾತಿ ಕೊಡಬೇಕು, ಆ 8% ಮೀಸಲಾತಿ ಯಾವ ಇಲಾಖೆನೂ ಕೂಡ ಕೊಡ್ತಾ ಇಲ್ಲ ಅನ್ನುವಂಥದ್ದು ಒಂದು ದೂರಿದೆ. ಹಾಗಾಗಿ ಈ ರೀತಿ ನಮ್ಮ ಸುಮಾರು 8 ಆವತ್ತಿನ ದಿವಸ ನಾವು 17 ಬೇಡಿಕೆಗಳನ್ನಿಟ್ಟು ಮನವಿಯನ್ನು ಕೊಟ್ಟಿದ್ವಿ. ಒಟ್ಟಾರೆಯಾಗಿ ಮಂತ್ರಿ ಒಬ್ಬ ಪ್ರತ್ಯೇಕವಾಗಿ ಈ ಭಾಗಕ್ಕೆ ಒಬ್ಬ ಮಂತ್ರಿಯನ್ನು ನೇಮಕ ಮಾಡಬೇಕು ಈ kalyana karnataka ಭಾಗ ವಿಷಯಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡುವಂಥದ್ದಿಷ್ಟೇ. ಮತ್ತು ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದ ಅದು ಉಸ್ತುವಾರಿ ಸಚಿವರುಗಳಿರ್ಬೋದು, ಈ ಭಾಗದ ಸಚಿವರುಗಳಿರ್ಬೋದು, ಶಾಸಕರುಗಳಿರ್ಬೋದು, ನಾಳೆ ನಡೆಯುವಂಥ ಮಂತ್ರಿ ಮಂಡಲದಲ್ಲಿ ಇದು ಭಾಳ ಪ್ರಮುಖವಾಗಿರೋ ವಿಷಯ ಇರೋದರಿಂದ ಈ ವಿಷಯವನ್ನು ಆದ್ಯತೆಯ ಮೇರೆಗೆ ಮಂತ್ರಿಮಂಡಲದ ತೀರ್ಮಾನ ಮಾಡೋದ್ರ ಮೂಲಕ ನಮ್ಮ ಬೇಡಿಕೆಗಳೇನಿದ್ದಾವೆ ಆ ಎಲ್ಲ ಬೇಡಿಕೆಗಳನ್ನು ನಮ್ಮ ಈಗ ಈ ಸರ್ಕಾರ ಪರಿಹರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ನಾನು ಈ ಮೂಲಕ ಮಾಡ್ತಾ ಇದ್ದೇನೆ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.